ವೀಕ್ಷಕರೇ, Shanuva Creations YouTube ಚಾನೆಲ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಾರೀ ವಾಹನ ಚಾಲನಾ ಲೈಸೆನ್ಸ್ ಹೊಂದಿರುವ ಅರ್ಹ ನಿರುದ್ಯೋಗಿ ಚಾಲಕರಿಗೆ ಈ ಉದ್ಯೋಗ ಮಾಹಿತಿ ಖಂಡಿತವಾಗಿ ಸಹಾಯ ಆಗಲಿದೆ. ಏಕೆಂದರೆ ಕೆಎಸ್ಆರ್ಟಿಸಿಯಲ್ಲಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಮಾತ್ರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದ್ದು, ಚಾಲಕ ಹುದ್ದೆಯ ನೇಮಕಾತಿ ಇನ್ನೂ ಪ್ರಾರಂಭವಾಗಿಲ್ಲ. ಕೆಎಸ್ಆರ್ಟಿಸಿಯಿಂದ ಚಾಲಕ ಹುದ್ದೆಯ ನೇಮಕಾತಿಗೆ ಸಂಬಂಧಿಸಿದಂತೆ ಅಧಿಕೃತವಾಗಿ ಅಧಿಸೂಚನೆ ಹೊರಡಿಸುವ ತನಕ ಮತ್ತು ಈಗಾಗಲೇ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಅರ್ಜಿ ಸಲ್ಲಿಸಿ ಚಾಲನಾ ವೃತ್ತಿ ಪರೀಕ್ಷೆ ಬಾಕಿ ಇರುವ ಅಭ್ಯರ್ಥಿಗಳಿಗೆ ಚಾಲನಾ ವೃತ್ತಿ ಪರೀಕ್ಷೆ ದಿನಾಂಕ ಅನೌನ್ಸ್ ಆಗುವ ತನಕ ಭಾರೀ ಪ್ರಯಾಣಿಕ ವಾಹನವನ್ನು ಚಲಾಯಿಸುವ ಮೂಲಕ ಚಾಲನಾ ವೃತ್ತಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಎದುರಿಸಲು ಅನುಕೂಲವಾಗಬಹುದು. ಆದುದರಿಂದ ಕೆಎಸ್ಆರ್ಟಿಸಿಯ ಕೆಲವು ಬಸ್ ಡಿಪೋಗಳಿಗೆ ಅವಶ್ಯವಿರುವ ಚಾಲಕರನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲಾಗುತ್ತಿದೆ. ಈ ರೀತಿ ನೇಮಕ ಆಗುವ ಚಾಲಕರುಗಳಿಗೆ ನೀಡಲಾಗುವ ಸಂಬಳ, ಇತರೆ ಭತ್ಯೆಗಳು, ವಾರದ ರಜೆಗಳ ಬಗ್ಗೆ ಹಾಗೂ ಅರ್ಹತೆಗಳು ಮತ್ತು ದಾಖಲಾತಿಗಳು ಏನೇನು ಬೇಕಾಗುತ್ತದೆ ಎಂದು ನಿಮಗೆ ಈಗ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ವಿದ್ಯಾಭ್ಯಾಸ, ವಯೋಮಿತಿ ಮತ್ತು ಇತರೆ ಅರ್ಹತೆಗಳು ಯಾವುವೆಂದರೆ, ಚಾಲಕರ ಹುದ್ದೆಗೆ ಕನಿಷ್ಠ 7ನೇ ತರಗತಿ ಪಾಸ್ ಆಗಿರಬೇಕು. ಭಾರೀ ಪ್ರಯಾಣಿಕರ ಲೈಸೆನ್ಸ್ ಅನ್ನು ಪಡೆದು ಕನಿಷ್ಠ 2 ವರ್ಷ ಆಗಿರಬೇಕು. ವಯೋಮಿತಿ ಕನಿಷ್ಠ 20 ವರ್ಷಗಳು ಮತ್ತು ಗರಿಷ್ಠ 45 ವರ್ಷಗಳ ಒಳಗೆ ಇರಬೇಕು. ಅರ್ಹ ಅಭ್ಯರ್ಥಿಗಳು ಈಗ ತಿಳಿಸಲಾಗುವ ದಾಖಲೆಗಳನ್ನು ಹೊಂದಿರಬೇಕು ಮತ್ತು ಕಚೇರಿಗೆ ಬರುವಾಗ ಅವುಗಳನ್ನು ಹಾಜರುಪಡಿಸಬೇಕು. 1. ವಿದ್ಯಾಭ್ಯಾಸದ ಸರ್ಟಿಫಿಕೇಟ್. 2. ಭಾರೀ ಪ್ರಯಾಣಿಕರ ಡ್ರೈವಿಂಗ್ ಲೈಸೆನ್ಸ್. 3. ಜಾತಿ ಮತ್ತು ಆದಾಯದ ಪ್ರಮಾಣ ಪತ್ರ. 4. ಆಧಾರ್ card. 5. Medical fitness certificate. 6. Bank pass ಪುಸ್ತಕದ ಪ್ರತಿ. 7. ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ 2 ಭಾವಚಿತ್ರ. ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ಇರುವ ಹೊಸ ಡಿಸಿ ಕಚೇರಿಯ ಹತ್ತಿರದಲ್ಲೇ ಇರುವ ಪ್ರಕಾಶ್ ಟಿ ಎಂಬುವರ ಕಚೇರಿಗೆ ಖುದ್ದಾಗಿ ದಾಖಲಾತಿಗಳ ಸಮೇತ ಬಂದು ಅಭ್ಯರ್ಥಿಗಳು ವಿವರಗಳನ್ನು ಸಲ್ಲಿಸಬೇಕು. ಏಜೆನ್ಸಿಯವರು ನಡೆಸುವ ವೃತ್ತಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಅಭ್ಯರ್ಥಿಗಳನ್ನು ಅವರಿಗೆ ಅನುಕೂಲ ಆಗುವ ಬಸ್ ಡಿಪೋಗಳಿಗೆ ಅಗತ್ಯತೆ ಅನುಸಾರ ನಿಯೋಜಿಸಲಾಗುವುದು. ಬಸ್ ಡಿಪೋಗಳಿಗೆ ನಿಯೋಜನೆಗೊಂಡ ಚಾಲಕರುಗಳಿಗೆ ಪಾಳಿಗಳಲ್ಲಿ ಬಸ್ ಚಾಲನಾ ಕರ್ತವ್ಯಕ್ಕೆ ನಿಯೋಜಿಸಲಾಗುತ್ತದೆ. ಒಂದು ತಿಂಗಳಲ್ಲಿ 4 ವಾರದ ರಜೆ ಜೊತೆಗೆ ಒಂದು ಸಿಎಲ್ ರಜೆಯನ್ನು ನೀಡಲಾಗುವುದು.
ಉಳಿದ ದಿನಗಳಲ್ಲಿ ಕನಿಷ್ಠ 8 ಗಂಟೆಗಳ ಚಾಲನಾ ಕರ್ತವ್ಯ ನಿರ್ವಹಿಸಬೇಕು. ಹೆಚ್ಚುವರಿ ಅಂದರೆ ಓಟಿ ಕರ್ತವ್ಯ ನಿರ್ವಹಿಸಿದರೆ ಸಿಗುವ ಹೆಚ್ಚುವರಿ ವೇತನ ಮತ್ತು ತಿಂಗಳ ವೇತನದ ಬಗ್ಗೆ ನೀವು ವರದಿ ಮಾಡಿಕೊಳ್ಳುವಾಗ ತಿಳಿಸುತ್ತಾರಂತೆ. ಪ್ರಸ್ತುತ ಆಯ್ಕೆಯಾದ ಚಾಲಕರುಗಳನ್ನು ಮೈಸೂರಿನ Bannimantapa depot, Nanjangud depot, Hunsur depot, Piriyapatna depot ಹಾಗೂ ಹೆಗ್ಗಡದೇವನಕೋಟೆ ಡಿಪೋಗಳಿಗೆ ಅವಶ್ಯಕತೆಗೆ ಅನುಗುಣವಾಗಿ ನಿಯೋಜಿಸಲಾಗುತ್ತದೆ. ಅಭ್ಯರ್ಥಿಗಳು ವರದಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಸೆಕ್ಯೂರಿಟಿ ಡಿಪಾಸಿಟ್ ಹಣವನ್ನು ಕಟ್ಟಿಸಿಕೊಡಲಾಗುವುದು ಎಂದು ತಿಳಿಸಿದ್ದಾರೆ. ಆಯ್ಕೆಯಾಗಿ ನಿಯೋಜನೆಗೊಂಡ ಚಾಲಕರುಗಳಿಗೆ ನೀಡುವ ಮಾಸಿಕ ವೇತನ, ಕಟ್ಟಿಸಿಕೊಳ್ಳುವ ಸೆಕ್ಯೂರಿಟಿ ಡಿಪಾಸಿಟ್ ಹಣದ ಮೊತ್ತ, ಓಟಿ ವೇಜಸ್ ಹಣ ಮತ್ತು ಕರ್ತವ್ಯಕ್ಕೆ ಗೈರು ಹಾಜರಾದಾಗ ಕಡಿತ ಮಾಡುವ ಹಣದ ಬಗ್ಗೆ ಎಲ್ಲಾ ವಿವರಗಳನ್ನು ಖುದ್ದಾಗಿ ಕಚೇರಿಗೆ ಹೋಗಿ ವಿಚಾರಿಸಿದಲ್ಲಿ ತಿಳಿಸುತ್ತಾರೆ ಎಂದು ಹೇಳಿದರು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈಗ ತಿಳಿಸಲಾಗುವ ದೂರವಾಣಿ ಸಂಖ್ಯೆಗೆ ಕಚೇರಿ ವೇಳೆಯಲ್ಲಿ ಸಂಪರ್ಕಿಸಲು ಕೋರಲಾಗಿದೆ. ಕಚೇರಿ ದೂರವಾಣಿ ಸಂಖ್ಯೆ 082135888801 ಅಥವಾ ವ್ಯಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ವಾಟ್ಸಪ್ ಸಂಖ್ಯೆ 8618943513. ವೀಕ್ಷಕರೇ, ಕೆಎಸ್ಆರ್ಟಿಸಿ ಅಥವಾ ಸಾರಿಗೆ ಸಂಸ್ಥೆಗಳಲ್ಲಿ ವಿಶೇಷವಾಗಿ ಚಾಲಕ ಹುದ್ದೆಯ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿದ ಕೂಡಲೇ ಮಾಹಿತಿಯನ್ನು ವಿಡಿಯೋ ಮಾಡಿ ಹಾಕಲಾಗುವುದು. ಆದುದರಿಂದ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಲ್ಲಿ ನೋಟಿಫಿಕೇಶನ್ ಮುಖಾಂತರ ಮಾಹಿತಿಯು ನಿಮಗೆ ತಕ್ಷಣ ತಲುಪುತ್ತದೆ. ಕೂಡಲೇ ಅರ್ಜಿ ಸಲ್ಲಿಸಲು ಅನುಕೂಲವಾಗುತ್ತದೆ. ವೀಕ್ಷಕರಿಗೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಿಂದ ಏಜೆನ್ಸಿಯವರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ವಿಚಾರಿಸಿದಾಗ ಅವರಿಂದ ಸಿಕ್ಕ ಮಾಹಿತಿಗಳನ್ನು ಯಥಾವತ್ತಾಗಿ ವಿಡಿಯೋದಲ್ಲಿ ಹಾಕಲಾಗಿದೆ. ಚಾಲಕ ಹುದ್ದೆಯ ಆಕಾಂಕ್ಷಿಗಳು ಹಾಗೂ ನಿರುದ್ಯೋಗಿ ಚಾಲಕರುಗಳು ವಾಸ್ತವಾಂಶಗಳನ್ನು ಸರಿಯಾಗಿ ತಿಳಿದು ಅರ್ಥ ಮಾಡಿಕೊಂಡು ತಮ್ಮ ವಿವೇಚನಾ ಶಕ್ತಿಯನ್ನು ಬಳಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.